ವೀಕ್ಷಕರೇ, ನಾನೀಗಿರುವಂಥದ್ದು ಸಂಪಾಜೆ ಗ್ರಾಮ ವ್ಯಾಪ್ತಿಯಲ್ಲಿ. ನಿನ್ನೆ ಇಲ್ಲಿ ಸುರಿದ ಧಾರಾಕಾರ ಮಳೆಗೆ ಸಂಪಾಜೆ ಕಲ್ಲುಗುಂಡಿ ಕೊಯನಾಡು ವ್ಯಾಪ್ತಿಯಲ್ಲಿ ಹೊಳೆ ನೀರು ಸಂಪೂರ್ಣವಾಗಿ ಮನೆಗೆ ಆವರಿಸಿ ಮನೆಯವರು ತೊಂದರೆಗೊಳಗಾಗಿದ್ದು ಹಾಗೂ ಮನೆಗೆ ಯಾವ ರೀತಿಯಲ್ಲಿ ಒಂದು ಹಾನಿಗೆ ಹಾನಿಯಾಗಿದೆ ಅದರ ಸಂಪೂರ್ಣ ವಿವರವನ್ನು ನಾವು ನಿಮಗೆ ನೀಡ್ತೇವೆ, ಬನ್ನಿ. ಈಗ ನಮ್ಮ ಜೊತೆ ಸ್ವತಃ ಮನೆಯವರಿದ್ದಾರೆ. ಅವರು ನಿನ್ನೆ ಸುರಿದ ಧಾರಾಕಾರ ಮಳೆಗೆ ಯಾವ ರೀತಿ ಅವರಿಗೆ ಒಂದು ತೊಂದರೆ ಆಗಿದೆ, ಏನೆಲ್ಲ ಅವರು ಹಾನಿಯಾಗಿದೆ ಅದರ ಬಗ್ಗೆ ಸಂಪೂರ್ಣ ವಿವರವನ್ನು ಹೇಳ್ತಾರೆ. ಅಕ್ಕ, ಈಗ ನಿನ್ನೆ ಮಳೆ ಜೋರಿತ್ತು, ಯಾವ ರೀತಿ ನಿಮಗೊಂದು ತೊಂದರೆ ಆಗಿದೆ?
ಮಳೆ ಬಂತು, ಆರು ಗಂಟೆಯಿಂದ ಶುರುವಾದ ಮಳೆ ಒಂದು ಸುಮಾರು ಹೊತ್ತು ಸುರಿಯಿತು. ಕಡೆಗೆ ನೋಡುವಾಗ ಅಂಗಳದ ಸುತ್ತ ಮನೆ ಸುತ್ತ ನೀರು ಬಂತು. ಇನ್ನದು ಮುಳುಗುತ್ತದೆ ಅಂತೇಳಿ ನಾವು ಬೀಗ ಹಾಕಿ ರೋಡ್ ಸೈಡ್ ನಿಂತೆವು. ಮತ್ತು ಮುಂದಿನ ಸರ್ತಿ ಮಳೆ ಬಂದು ಇಡೀ ಮನೆ ಎಲ್ಲ ಮುಳುಗಿ ಹೋಗಿ ನಾವು ಗಂಜಿ ಕೇಂದ್ರದಲ್ಲಿದ್ದೆವು.
ಇದು ಸರ್ಕಾರಕ್ಕೆ ಏನಾದರೂ ಅವತ್ತು ಮನವಿ ಎಲ್ಲ ಕೊಟ್ಟಿದ್ದೀರಾ?
ಹಾಂ,
ಈಗ ಇದರ ಬಗ್ಗೆ ಏನಾದರೂ ತಿಳಿಸಿದ್ದೀರಾ?
ಸರಕ್ಕೆ ಸರ್ಕಾರದವರು ಯಾರು ಬಂದೆಲ್ಲ ನೋಡಿದ್ದಾರೆ, ಯಾರು ನೋಡಿದಾರೋ ನನಗೆ ಗೊತ್ತಿಲ್ಲ. ಎಲ್ಲ ನೋಡಿ ಬರ್ಕೊಂಡೆಲ್ಲ ಹೋಗಿದ್ದಾರೆ. ನಮಗೊಂದು ಇದರ ವ್ಯವಸ್ಥೆ ಏನೂ ಇಲ್ಲ.
ಮನೇಲಿ ಎಷ್ಟು ಜನ ಇದ್ದರು?
ಮನೆಯಲ್ಲಿ ನಿನ್ನೆ ನೆಂಟರು ಅದು ಇದೆಲ್ಲ ಐದಾರು ಜನ ಇದ್ದೆವು. ಆಚೆ ಸೈಡು ಮುಳುಗಿದೆ, ಹಿಂದುಗಡೆ ಮಧ್ಯೆ ಮಾತ್ರ ಮುಳುಗಲಿಲ್ಲ ಅಷ್ಟೇ, ಮತ್ತೆಲ್ಲ ನೀರು.
ಹಾಂ,
ಅದೇ
ತೋಟ ಗೀಟ ಏನಾದರೂ ಹಾಳಾಗಿದೆ? ಬ
ತೋಟ ಬಾಳೆ ಎಲ್ಲ ಮಡಚಿ ಎಲ್ಲ ಹೋಗಿದೆ. ಹದಿನೈದು ಸರ್ಕಾರ ಎಲ್ಲ ಭರವಸೆ ಕೊಟ್ಟರು, ಇದು ತಡೆಗೋಡೆ ಮಾಡ್ತೇವೆ, ಮನೆ ಸ್ವಲ್ಪ ಎತ್ತರ ರೋಡ್ ಲೆವೆಲಾಗಿ ಕಟ್ಟಬೇಕು, ಮನೆ ವ್ಯವಸ್ಥೆ ಮಾಡಿ ಕೊಡ್ತೇವೆ.
ಸರ್ಕಾರ ಏನು ನಿಮಗೊಂದು ಹೇಳಿದ್ರು ಮನೆಯ ಬಗ್ಗೆ?
ಮನೆ ವ್ಯವಸ್ಥೆ ನೋಡುವಾಗ ಯಾವುದೂ ಇಲ್ಲ. ಈಗ ನೋಡುವಾಗ ಮನೆ ಇದೆ, ನೀರು ಬರುವಾಗ ಮುಳುಗುತ್ತದೆ. ಹ್ಞೂ ಇನ್ನು ಎಲ್ಲಿಗೆ ಹೋಗುದು ಗೊತ್ತಿಲ್ಲ. ಈಗ ಸರ್ಕಾರ ಕೇಳದಿದ್ದರೆ ಮತ್ತೆ ನಾವು ಎಲ್ಲಿಗೆ ಹೋಗುದು?
ವೀಕ್ಷಕರೇ, ಈಗ ತಾವುಗಳು ಗಮನಿಸ್ತಿರ್ಬೋದು, ಇದು ಅಂದರೆ ಎನ್ ಎಸ್ ದೇವಿಪ್ರಸಾದ್ ಅವರ ಮನೆಗೆ ಹೋಗುವ ಒಂದು ಮುಳುಗು ಸೇತುವೆ, ಇದು ಒಂದು ಕಾಲುದಾರಿ. ಇದು ಕೂಡ ಸಂಪೂರ್ಣ ಒಂದು ನೀರು ಬಂದು ನೀರು ಆವರಿಸಿ ಈಗ ಜನರಿಗೆ ಒಂದು ನಡೆದುಕೊಂಡು ಹೋಗಲು ಸಹ ಆಗದ ಒಂದು ಪರಿಸ್ಥಿತಿ ಎದುರಾಗಿದೆ. ನಾನೀಗ ಸಂಪಾಜೆ ಗ್ರಾಮದ ಚೌಕಿ ನಿವಾಸಿ ಜಯರಾಮ್ ಭಟ್ ಅವರ ಮನೆ ಮನೆಯಲ್ಲಿದ್ದೇನೆ. ಇಲ್ಲಿ ಅವರ ನಿನ್ನೆ ಸುರಿದ ಧಾರಾಕಾರ ಮಳೆಗೆ ಅಂದರೆ ಮರವೊಂದು ಬಂದು ಅವರ ಬಾವಿ ಸಂಪೂರ್ಣವಾಗಿ ಹಾನಿಗೀಡಾದ ಘಟನೆ ಸಹ ನಡೆದಿದೆ. ಹೆಚ್ಚಿನ ಮಾಹಿತಿ ಅವರಿಂದನೇ ನಾವು ಪಡೆದುಕೊಳ್ಳೋಣ, ಬನ್ನಿ.
ಹೊಳೆ ಇಲ್ಲಿ ಅಂದರೆ ದೇವಿಪ್ರಸಾದರ ಜಾಗೆಯಲ್ಲಿ ಎರಡು ಹೊಳೆಗಳು ಸಂಬಂಧ ಅವರ ಬ್ರಿಡ್ಜಿನ ಬದಿಯಲ್ಲಿ ಎರಡು ಹೊಳೆಗಳು ಸಂಗಮ ಆಗ್ತದೆ. ಒಂದು Sampaje ಕೊಯ್ನಾಡ ಹತ್ರದಿಂದ ಬರ್ತದೆ ಹೊಳೆ, ಇನ್ನೊಂದು ಅರೆಕಲ್ಲು ಜೇಡ್ಲದಿಂದ ಬರ್ತದೆ. ಎರಡು ಸಂಗಮದ ರಭಸಕ್ಕೆ ದೊಡ್ಡ ದೊಡ್ಡ ಮರಗಳೆಲ್ಲ ಬಂದು ಮಾವಿ ಬಾವಿಗೆ ಎಲ್ಲ ಹೊಡೆದು ನೀ ಕಟ್ಟೆ ಎಲ್ಲ ಹೋಯಿತು. ಹಾಗೆ ಜೀನ್ಸ್ ಅಂಗಡಿ ರವೀಂದ್ರರವರ ಹೊಳೆ ಬದಿಯಲ್ಲಿ ಮ ಜಾಗದ ಬದಿಯಲ್ಲಿ ಅದು ಹೂಳು ತುಂಬಿ ಆ ನೀರೀಗ ನೆಟ್ಟಗೆ ಹರಿಯುವ ನೀರೀಗ ಓರೆಯಾಗಿ ಹರಿತದೆ, ಕ್ರಾಸಾಗಿ. ಆ ಕ್ರಾಸಿಂದಾಗಿ ನಮ್ಮ ಬಾವಿಗೆ ಬಂದು ಹೊಡಿತದೆ, ಮನೆಗೆಲ್ಲ ಹೊಡಿತದೆ. ಅದನ್ನು ಸರಿಪಡಿಸಿಕೊಳ್ಬೇಕು ಎಂದು ಸರ್ಕಾರದ ಮೂಲಕ ನನ್ನೊಂದು ಆಗ್ರಹ. ನಾನೀಗ ಪಂಚಾಯತು ಮೆಂಬರ್ ನಮ್ಮ ಜಗದೀಶ್ ರೈಯವರಿಗೆ ತಿಳಿಸಿದ್ದೇನೆ, ಆಮೇಲೆ ಮಾಜಿ ಅಧ್ಯಕ್ಷರು ಹಮೀದರವರಿಗೆ ತಿಳಿಸಿದ್ದೇನೆ, ಹಾಗೆ ಪಿ ಡಿ ಒ ಅವರಿಗೂ ತಿಳಿಸಿದ್ದೇನೆ. ಅವರು ಬರ್ತೇನೆ ನೋಡ್ತೇನೆ ಅಂತ ಹೇಳಿದ್ದಾರೆ.
ಮಳೆ ಬಂದು ನಿನ್ನೆ ಒಂದು ಏಳುವರೆಯಿಂದ ಎಂಟು ಗಂಟೆಗೆ ಒಳ್ಳೆಯ ಮಳೆ, ಸಡನ್ನೆ ನೀರು ಬಂತು, ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ಸ್ವಲ್ಪ ಗಾಡಿಯೆಲ್ಲ ಇತ್ತು ಹೊರಗಡೆ ಎಲ್ಲ ಎಳ್ಕೊಳ್ಳೋಕ್ಕೆ ಸುಮಾರು ಜನ ಬಂದರು, ಮತ್ತು ಅವರೆಲ್ಲ ಎಲ್ಪ್ ಮಾಡಿದರು ಸುಮಾರು, ನಮ್ಮ ಕಲ್ಲುಗುಂಡಿಯವರು ಹುಡುಗರು. ಮತ್ತು ಮನೆ ಕಡೆ ಹಾಗೆ ಒಳ್ಳೆ ಫುಲ್ ನೀರು ಹಿಂದೆಲ್ಲ, ಒಳಗೆ ಬಂದಿಲ್ಲ, ಬರಬೇಕಾದ್ರೆ ಸ್ವಲ್ಪ ಅಷ್ಟೊತ್ತಿಗೆ ಮಳೆ ಕಡಿಮೆ ಆಯಿತು. ಮತ್ತು ಗಾಡಿಯೆಲ್ಲ ಸುಮಾರಿದ್ದ ಕಾರಣ ಸ್ವಲ್ಪ ಕಷ್ಟ ಆಯಿತು. ಸಡನ್ನೇ ಬಂದಿದ್ದಲ್ಲ, ಏನು ಮಾಡೋಕ್ಕಾಗಲಿಲ್ಲ.
ಮನೆಯಲ್ಲಿ ಎಷ್ಟು ಜನ?
ಮನೆಯಲ್ಲಿ ಮೂರು ಜನ, ಅಮ್ಮ, ನಾನು, ಮಗ.
ಎಲ್ಲಿ ನಿಂತದ್ದು ಮನೆಯವರು?
ನಾವು ಹೊರಗಡೆ ರೋಡ್ ಸೈಡಲ್ಲಿ ನಿಂತಿದ್ದು. ಮತ್ತು ತಗ್ಗಿತ್ತು ನೀರು ಸ್ವಲ್ಪ.
ಎಷ್ಟು ಹಾನಿ ಎಷ್ಟಾಗಿದೆ ಮನೆಯಲ್ಲಿ?
ಹಾನಿ ಮನೆ ಕಡೆ ಏನಾಗಿಲ್ಲ, ಇಲ್ಲಿ ಗ್ಯಾರೇಜಲ್ಲಿ ಸ್ವಲ್ಪ ಐಟಮೆಲ್ಲ ಸಣ್ಣ ಸಣ್ಣ ಐಟಮೆಲ್ಲ ನೀರಲ್ಲಿ ಹೋಗಿ ಗೊತ್ತಾಗಿಲ್ಲ. ನಮ್ಗೆ ಗೊತ್ತಾಗಬೇಕಷ್ಟೇ, ಫಿಟ್ಟಿಂಗ್ ಮಾಡುವಾಗೆಲ್ಲ ಗೊತ್ತಾಗ್ತದೆ.
ನಾನೀಗ ಸಂಪಾಜೆ ಗ್ರಾಮದ ಗಡಿಕಲ್ಲಿನ ಲಕ್ಷ್ಮಣಾಚಾರ್ಯವರ ಮನೆಯ ಮುಂಭಾಗದಲ್ಲಿದ್ದೇನೆ. ಅಲ್ಲಿ ಎಷ್ಟು ಹಾನಿಯಾಗಿದೆ ಅವ್ರ ಜೊತೆನೆ ನಾವು ಕೇಳೋಣ.
ನಿನ್ನೆ ರಾತ್ರಿ ಎಂಟು ಎಂಟೂವರೆ ಗಂಟೆ ಹೊತ್ತಿಗೆ ಮಳೆಗೆ ತುಂಬ ನೀರು ಬಂತು. ಸಣ್ಣ ಸ್ವಲ್ಪ ಸ್ವಲ್ಪ ನೀರು ಬ ನೀರು ಬಂದು ಲಾಸ್ಟಿಗೆ ತುಂಬ ನೀರು ಬಂತು, ಫುಲ್ ನೀರು ಬಂದು ಇಲ್ಲಿ ಮನೆ ಒಳಗಡೆ ಎಲ್ಲ ನೀರು ಬಂದಿದೆ. ಆಗ ಸ್ವಲ್ಪ ನೀರು ಬರುವಾಗಲೇ ನಾವು ಕೆಲವು ಸ್ವಲ್ಪ ಐಟಮನ್ನು ತೆಗೆದಿಡ್ತೇವೆ, ಮತ್ತು ಕೆಲವು ಐಟಮೆಲ್ಲ ನೀರಲ್ಲಿ ಒದ್ದೆಯಾಗಿ ಹೋಗಿದೆ.
ಎಷ್ಟು ಹಾನಿಯಾಗಿದೆ ಈಗ?
ಹಾನಿ ಅಂದರೆ ಈಗ ಒಂದು ನಾಲ್ಕೈದು ಸಾವಿರ, ಒಂದು ಹತ್ತು ಹತ್ತು ಸಾವಿರ ಅಂದಾಜು ಒಂದು ಕೆಲವೆಲ್ಲ ಮನೆ ಒಳಗೆ ಸಂಪೂರ್ಣ ನೀರು ಹೋಗಿದೆ, ಫುಲ್ಲು ಕೆಸರೆಲ್ಲ ಆಗಿ.
ಮನೆಯೊಳಗೆ ಸಂಪೂರ್ಣ ನೀರು ಹೋಗಿದೆ. ನೀವು ಮತ್ತೆ ಇಲ್ಲಿ ನಿಂತದ್ದು?
ಮತ್ತು ನಾವು ಇಲ್ಲಿ ಮೇಲೆ ನಮ್ಮ ಅಂಗಡಿ ಉಂಟು, ಅಂಗಡಿಯಲ್ಲಿ ಹೊರಟೋಗಿದೆ. ಮತ್ತು ಈಗ ಮಕ್ಕಳು, ಸಣ್ಣ ಮಗು ಇದೆ, ಮಗು ಇದೆ, ಹೆಂಡತಿ ಮಕ್ಕಳೆಲ್ಲ ಇದ್ದರು.
ಮಕ್ಕಳೆಲ್ಲ ಇದ್ರ?
ನೀವು ಮನೆ ಒಳಗೆ ಇದ್ರ ನೀರು ಬರೋದು ಗೊತ್ತಾಗ್ಲಿಲ್ವಾ?
ರಾತ್ರಿ ನೀರು ಬರುವಾಗ ನಾವು ಇಲ್ಲಿ ಮನೆಯೊಳಗೇನೆ ಇದ್ದೆ. ಅವಳು ಮಿಸಸ್ಸು ಮನೆಯೊಳಗೆ ಇದ್ಲು. ಹಾಗೆ ಮಗು ಅವಳು ಮಗು ಬರೀತಿದ್ದ. ಕೊನೆಯ ಸಂದರ್ಭದಲ್ಲಿ ಜೋರು ಸೌಂಡ್ ಕೇಳುವಾಗ ನೋಡುವಾಗ ಮಳೆ ನೀರು ಬಂದಾಗಿತ್ತು. ಮತ್ತು ಕೂಡಲೇ ಇಲ್ಲಿ ಜನರು ಹತ್ತಿರದವರೆಲ್ಲ ಇದ್ದರು, ಎಲ್ಲರೂ ಬಂದು ಹೆಲ್ಪ್ ತುಂಬ ಹೆಲ್ಪ್ ಮಾಡಿದರು ನೆರೆಕೆರೆಯವರೆಲ್ಲ.
ನಾವೀಗಿರುವಂಥದ್ದು ಕಲ್ಲುಗುಂಡಿಯ ಬಾಚಿಗದ್ದೆ ನಿವಾಸಿ ಸುಧಾಕರ್ ಅವರ ಮನೆಯಲ್ಲಿ. ಅವರಿಗೆ ಯಾವ ರೀತಿ ಒಂದು ತೊಂದರೆ ಆಗಿದೆ ಅಂತ ಅವರ ಜೊತೆನೇ ಕೇಳೋಣ.
ನಿನ್ನೆ ರಾತ್ರಿ ನೀರು ಬಂತು, ನಾವು ಬಾಗ್ಲು ಹಾಕಿ ಮಲಗಿದ್ದೆವು. ಅಷ್ಟೊತ್ತಿಗೆ ಬಾಗಿಲು ತೆಗೆದು ನೋಡುವಾಗ ಮನೆ ತುಂಬ ಎಲ್ಲ ನೀರಿತ್ತು. ಎಷ್ಟು ಹೇಳಿದರೂ ಕೂಡ ತಡೆಗೋಡೆ ಒಂದು ಮಾಡುವುದಿಲ್ಲ. ಕಳೆದ ವರ್ಷ ಆಚೆ ವರ್ಷ ಬಂತು, ಮನೆ ಎಲ್ಲ ಹೋಯಿತು. ಈ ವರ್ಷ ಸಹ ಮನೆ ಒಳಗೆ ನುಗ್ಗಲಿಕ್ಕೆ ಬಂದಿದೆ ನೀರು. ನಾವು ಎಷ್ಟು ಹೇಳಿದರೂ ಅವರು ಇದು ಮಾಡುವುದಿಲ್ಲ. ಮನೇಲಿ ನಾವೆಲ್ಲ ಚಿಕ್ಕ ಮಕ್ಕಳು ಇದ್ದರು.
ನೀವೆಲ್ಲಿಗೆ ಹೋಗಿದ್ದು?
ನಾವು ಪಕ್ಕದ ಮನೆಗೆ ಹೋಗಿದ್ದು, ದೂರ. ಹೊರಗೆ ಬಾಗಿಲು ತೆಗೆದು ನೋಡುವಾಗ ನೀರು ಬಂತು. ಅದಕ್ಕೆ ನಾವು ಓಡಿದೆವು ಬಾಗಿಲು ಹಾಕ್ಕೊಂಡು.
ಏನಾದರೂ ನಷ್ಟ ಆಗಿದೆ?
ನಷ್ಟ ಎಲ್ಲ ಸಾಧಾರಣ ಎಲ್ಲ ಹೋಯಿತು ಬೆಳಗ್ಗೆ. ಅದು ಎಲ್ಲಿ ಮಣ್ಣು ಹಾಕಲಿಲ್ಲ, ಅದಕ್ಕೆ ಬೇಕಾಗಿ ಬಂತು. ಕಳೆದ ವರ್ಷ ಮಣ್ಣು ತೆಗೆದಿದ್ದಾರೆ, ಆಚೆ ಗೋಡೆಗೆ ಹಾಕಿದ್ದಾರೆ. ನಮ್ಮ ಈ ಹೋದ ಗೋಡೆಗೆ ಹಾಕಲಿಲ್ಲ ಅವರು. ಅದಕ್ಕೆ ಬೇಕಾಗಿ ನೀರು ಒಳಗೆ ನುಗ್ಗಿದೆ.
ಸಂಪಾಜೆ ಗ್ರಾಮದ ಚೌಕಿಯಲ್ಲಿದ್ದೇನೆ. ಇಲ್ಲಿ ತಾವುಗಳು ಗಮನಿಸ್ತಿರ್ಬೋದು ಈಗ, ಅಂದರೆ ಕುಂಟಿಕಾನ ಹೊಳೆ ಮತ್ತು ಅರೆಕಲ್ಲಿನ ಹೊಳೆ ಒಟ್ಟು ಸೇ ಸಂಗಮ ಆಗುವ ಒಂದು ಪ್ರದೇಶ ಇದು. ಈ ಹೊಳೆ ಸಿ ಈ ಹೊಳೆಯ ಅಕ್ಕಪಕ್ಕದಲ್ಲಿ ಅಂದರೆ ಮನೆಗಳು ಒಂದು ಏಳೆಂಟು ಮನೆಗಳು ಕೂಡ ಇವೆ. ಅವುಗಳು ಆ ಮನೆಗಳು ಕೂಡ ಅಂದರೆ ಮಳೆಯ ಒಂದು ರಭಸಕ್ಕೆ ಹೊಳೆ ನೀರು ಬಂದು ಸಂಪೂರ್ಣವಾಗಿ ಮನೆ ಆವರಿಸಿ ಒಂದು ಹಾನಿಗೀಡ ಹಾನಿಗೀಡಾದ ಸಂಭವ ಸಹ ಕಳೆದ ವರ್ಷ ಆಗಿದೆ. ಈಗ ಇಲ್ಲಿ ತಾವುಗಳು ಗಮನಿಸಿರ್ಬೋದು, ಹೊಳೆ ಹರಿಯುವ ಭಾಗ ಇದು. ಅಂದರೆ ಇಲ್ಲಿ ಒಂದು ಮರ ಇತ್ತಂತೆ. ಈಗ ಜನರು ಹೇಳುವ ಪ್ರಕಾರ ಇಲ್ಲೊಂದು ಮರ ಇತ್ತು. ನಿನ್ನೆದು ಮಳೆಗೆ ಇಲ್ಲಿದ್ದ ಒಂದು ಚೇರೆ ಮರ ಬುಡ ಸಮೇತ ಕೊಚ್ಚಿ ಹೋಗಿದೆ ಅಂತೆ. ಕೇಳಿದಿರಲ್ಲ ವೀಕ್ಷಕರೇ, ಇದೇ ಸಂಪಾಜೆ ಕಲ್ಲುಗುಂಡಿ ಕೊಯನಾಡು ವ್ಯಾಪ್ತಿಯ ಒಂದು ಜನರ ಸಂಕಷ್ಟ. ಸ್ವಲ್ಪ ಮಟ್ಟಿಗೆ ಹೊಳೆ ನೀರು ಬಂದರೆ ಸಾಕು, ಇಡೀ ಮನೆಯೇ ಮುಳುಗುವ ಒಂದು ಪರಿಸ್ಥಿತಿ ಬಂದಿದೆ. ಇದರ ಬಗ್ಗೆ ಸರ್ಕಾರ ಒಂದು ಎಚ್ಚೆತ್ತುಕೊಳ್ಬೇಕು, ಇದನ್ನು ಮಾಡಬೇಕು. ಇಂಥ ಬಡ ಕುಟುಂಬಕ್ಕೆ ಸರ್ಕಾರವೇ ಒಂದು ಆಸರೆ ಆಗಬೇಕು ಹೇಳ್ತಾ ಶ್ರೀಜಿತ್ ಸಂಪಾಜೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.